ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಭೆನ ಪ್ರಾರಂಭ ಮಾಡೋದ ಪ್ರಾರಂಭ ನಡೆಸಿಕೊಡ್ಬೇಕು ಅಂತ ನಾನು ಆಡಳಿತ ಮಂಡಳಿ ಪರವಾಗಿ ಅವರನ್ನು ಕೋರುತ್ತೇನೆ. ಪ್ರಾರ್ಥನೆ ಮಧೂರು. ಪುಸ್ತಕದ ಸಾರವು ನುಡಿಮನವೇ ಶಿವನ ಮನಾವಳಿ, ದೇವನ ರೂಪವು ಕಣ್ಣೊಳು ತುಂಬಲಿ, ಜೀವನವೆಂಬೋ ಚಿನ್ಮಯವಾಗಲಿ. ದೇವನ ರೂಪವು ಕಣ್ಣೊಳು ತುಂಬಲಿ, ಜೀವನವೆಂಬೋ ಚಿನ್ಮಯವಾಗಲಿ. ಜನ್ಮ ಜನ್ಮಗಳ ಬವಣೆಯು ಬೇಗಿ, ಜನ್ಮ ಜನ್ಮಗಳ ಬವಣೆಯು ಬೇಗಿ.
ಇಪ್ಪತ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯ ಸದಸ್ಯರ ವಾರ್ಷಿಕ ಸಭೆಗೆ ಹಾಜರಾಗಿರುವಂತಹ ನಮ್ಮ ಎಲ್ಲ ಸಹಕಾರಿ ಬಂಧುಗಳಿಗೆ ಹೃದಯಪೂರ್ವಕವಾಗಿ ಸುಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲೆ ಹಾಜರಿರುವಂತಹ ನಮ್ಮ ಬ್ಯಾಂಕಿನ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಎಚ್ ಕೆ ಚನ್ನಪ್ಪರವರಿಗೆ ಸ್ವಾಗತ ಮತ್ತು.
ಮಾಡಲಿದ್ದಾರೆ. ದಯಮಾಡಿ ಎಲ್ಲ ಎದ್ದು ನಿಂತು.
ನೌಕರರಾದ ಶ್ರೀ ಬಸವಣ್ಣ ಅವರಿಂದ ದೇವತಾ ಪ್ರಾರ್ಥನೆ ಮಾಡಲಾಗಿತ್ತು. ಸ್ವಾಗತ ಭಾಷಣ ಬ್ಯಾಂಕಿನ ವ್ಯವಸ್ಥಾಪಕರಾದ ಶ್ರೀಮತಿ ಪಿ ಮಮತಾ ಅವರಿಂದ ಸ್ವಾಗತ ಭಾಷಣ ಮಾಡಿಸಲಾಗಿತ್ತು, ಒಪ್ಪಿ ಅಂಗೀಕರಿಸಲಾಗಿತ್ತು. ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ. ವಾರ್ಷಿಕ ಆಹ್ವಾನ ಮಹಾಪತ್ರಿಕೆಯನ್ನು ಬ್ಯಾಂಕಿನ ವ್ಯವಸ್ಥಾಪಕರ ಪಿ ಮಮತಾ ಅವರು ಓದಿ ರೆಕಾರ್ಡ್ ಮಾಡಿದರು. ಇಪ್ಪತ್ತ್ಮೂರು ಇಪ್ಪತ್ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ನಡವಳಿಕೆಗಳನ್ನು ಓದಿ ರೆಕಾರ್ಡ್ ಮಾಡುವುದು. ಬ್ಯಾಂಕಿನ ಹಿರಿಯ ಕ್ಷೇತ್ರಾಧಿಕಾರಿ ಎಂ ಎಸ್ ಜಗದೀಶ್ ಮೂರ್ತಿ ಅವರು ಓದಿ ರೆಕಾರ್ಡ್ ಮಾಡಿದರು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಓದಿ ರೆಕಾರ್ಡ್ ಮಾಡುವುದು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆ, ಆಡಳಿತ ಮಂಡಳಿಯ ವಾರ್ಷಿಕ ವರದಿಯನ್ನು ಬ್ಯಾಂಕಿನ ವ್ಯವಸ್ಥಾಪಕರಾದ ಶ್ರೀಮತಿ ಪಿ ವ್ಯವತ ಮಮತಾ ಅವರು ಓದಿ ರೆಕಾರ್ಡ್ ಮಾಡಿದರು.
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆಡಿಟ್ ವರದಿ, ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ಅನುಪಾಲನಾ ವರದಿಯನ್ನು ಅಂಗೀಕರಿಸುವುದು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆಡಿಟ್ ವರದಿ, ಜಮಾ ಖರ್ಚು, ಆಸ್ತಿ ಜವಾಬ್ದಾರಿ ತಕ್ತೆಗಳನ್ನು ಸಂಬಂಧಪಟ್ಟ ಅನುಪಾಲನಾ ವರದಿಯನ್ನು ಬ್ಯಾಂಕಿನ ವ್ಯವಸ್ಥಾಪಕರಾದ ಶ್ರೀಮತಿ ಪಿ
ಪ್ರಶ್ನೆ ಕೇಳಿದ್ದು ಏನು ತೀರ್ಮಾನ ಆಗಬೇಕಾಯಿತು ಅದನ್ನು ಈ ಸರಿ ನಮಗೆ ವಿಷಯ ಹೇಳ್ಬೇಕಲ್ವಾ? ಯಾವುದು ಇಲ್ವಲ್ಲ ಅದ್ರಲ್ಲಿ. ಬರೀ ಏನೋ ನೋಟಿಸ್ ಬಂದಿಲ್ಲ ಅಂತ ಮಾತ್ರ ಹೇಳ್ದ. ಇದು ಸೂದ್ರಪ್ಪನ ಇಬ್ಬರು ಅಷ್ಟೇ ಹೇಳಿರೋದು. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ, ಯಾವ ವಿಷಯನೂ ಬಂದಿಲ್ಲ ಅದ್ರಲ್ಲಿ. ಏನ್ ಮೇಡಮ್, ನಿಮಗೆ ಗೊತ್ತಲ್ಲ, ಬರ್ಕೊಂಡಿಲ್ವ ಯಾವ್ದು ಅಂತ? ಕಳೆದ ಬಾರಿ ನಾವು ಕೇಳಿರೋ ಪ್ರಶ್ನೆಗಳನ್ನ ನೀವು ಬರ್ಕೊಂಡಿಲ್ವಾ? ಅದಕ್ಕೆ ಉತ್ತರ ಇಲ್ವಾ? ಲಿಖಿತವಾಗಲ್ಲ, ಇಲ್ಲ ಇಲ್ಲೇ ಕೇಳ್ತೀವಲ್ಲ ಓಪನ್ ಆಗಿ. ಅಲ್ಲಿ ಬರ್ಕೊಂಡು ಉತ್ತರ ಇಟ್ಕೋಬೇಕು. ಲಿಖಿತ ಕೇಳೋದು ಆಮೇಲೆಲ್ಲ ಒಂದು ವಾರ ಮುನ್ನ ಅದು ಲಿಖಿತ ಕೇಳೋದು. ಕೇಳ್ತಾರೆ ಅವ್ರು ಏನು ಕೇಳಿದ್ರು ಅದು ಪ್ರಶ್ನೆ. ಅಧ್ಯಕ್ಷ ಏನು ಏನು ಉತ್ತರ ಕೊಟ್ಟರು ಉತ್ತರ ಇವೆಲ್ಲ ಬರೀಬೇಕು ತಾನೆ. ಯಾವುದೂ ಇಲ್ಲ.
ಮಾಡಿಲ್ಲ, ಇವತ್ತಿಂದ ಮಾಡೋಣ.
ಮೂರು ಸರಿ ನಾಲ್ಕು ಸರಿ ಆಗಿರೋರು, ಅಧ್ಯಕ್ಷ ಆಗಿರೋರು, ನಿಮ್ಮ ನಿಮ್ಮ ಇದಕ್ಕೆ ಬಂದಿಲ್ವಾ ಅದು? ಹೊಸಬ್ರ ನೋಡೋಣ, ಪಾಪ ಏನು ಹೊಸ ಬಂದಿರ ಅಂತ ಹೇಳ್ಬೋದು. ನೀವೆಲ್ಲ ಹೊಸಬ್ರ, ಐದು ಸರಿ ನಾಲ್ಕು ಸರಿ ಮೂರು ಸರಿ ಏಳು ಸರಿ ಗೆದ್ದಿರೋದಾನೆ ಎಲ್ಲ. ಇನ್ನೂ ಗೊತ್ತಿಲ್ಲ ಏನು ಅರ್ಥ ಇದೆ ಅದ್ರಲ್ಲಿ? ಹೇಳ್ಬೇಕು ತಾನೆ ಅವರು.
ಸರಿ, ಎಂಟ್ರಿ ಮಾಡಿಲ್ಲ, ಆಯ್ತಾ? ಮಾಡ್ಕೊಡ್ತಿಲ್ಲ, ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅಷ್ಟೇ. ಕೇಳಿದ್ಮೇಲೆ ಹೊರಗಡೆ ಏನು ತೊಂದರೆ ಇಲ್ಲ.
ಅದಕ್ಕೂ ಒಬ್ಬರೇ ಅಲ್ಲ, ಯಾರು ಕೇಳಿದ್ರು ಬರ್ಕೊಂಡು ಉತ್ತರ ಕೊಡಿ ಅದಕ್ಕೆ. ಹಾ.
ಇದೆ. ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿಯ ವರದಿ. ಆತ್ಮೀಯ ಸಹಕಾರಿ ಬಂಧುಗಳೇ, ಶ್ರೀ ಶ್ರೀಕಂಠೇಶ್ವರ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ನಂಜನಗೂಡು ಇದರ ಎಂಬತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ಸಭೆಗೆ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷ ಮುಕ್ತಾಯವಾಗಿದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ಆದ ತಖ್ತೆಗಳನ್ನು ಅನುಮೋದನೆಗೆ ಸಲ್ಲಿಸಲಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷ ಬ್ಯಾಂಕಿನ ಕಾರ್ಯ ಚಟುವಟಿಕೆಯನ್ನು ತಮ್ಮ ಗಮನಕ್ಕೆ ತರಲು ಹರ್ಷಿಸುತ್ತೇವೆ. ಷೇರು ಬಂಡವಾಳ ದಿನಾಂಕ ಮೂವತ್ತು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಷೇರು ಬಂಡವಾಳ ಎಂಬತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರ ರೂಗಳು ಎ ತರಗತಿ ಷೇರನ್ನು ಹೊಂದಿದ್ದು, ರು ಪಾಯಿಂಟ್ ಎಂಬತ್ತ ನಾಲ್ಕು ಸಾವಿರ ರೂಗಳನ್ನು ಬಿ ತರಗತಿ ಹೊಂದಿದ್ದು ಹಾಗೂ ರು ನಾಲ್ಕು ಪಾಯಿಂಟ್ ತೊಂಬತ್ತ್ಮೂರು ನಾಲ್ಕು ಲಕ್ಷದ ತೊಂಬತ್ತ್ಮೂರು ಸಾವಿರ ರೂಗಳನ್ನು ಸಿ ತರಗತಿ ಅಂದರೆ ಸರ್ಕಾರದ್ದು ಹೊಂದಿದ್ದೆಂದು ತಿಳಿಸಲಾಗುತ್ತದೆ. ಸಾಲ ವಿತರಣೆ ಇಪ್ಪತ್ತ ನಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಮ್ಮ ಬ್ಯಾಂಕಿನ ವಿವಿಧ ಯೋಜನೆಯಲ್ಲಿ ರು ಎರಡು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರ ಲಕ್ಷಗಳ ಲಕ್ಷಗಳ ವಿತರಣೆ ಸಾಲ ವಿತರಣೆ ಮಾಡಿದ್ದು, ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ತೈದರ ಅಂತ್ಯಕ್ಕೆ ರು ಏಳು ಕೋಟಿ ಹದಿಮೂರು ಹದಿಮೂರು ಏಳು ಕೋಟಿ ಹದಿಮೂರು ಲಕ್ಷದ ಹತ್ತು ಲಕ್ಷದ ಐದು ಸಾವಿರದ ಐನೂರ ಎಪ್ಪತ್ತೇಳು. ಯಶಸ್ವಿನಿ ವಿಮೆ ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರ ಐವತ್ತು. ಬ್ಯಾಂಕ್ ಚಾರ್ಜಸ್ ನಾನ್ನೂರ ಐವತ್ತು ಪಾಯಿಂಟ್ ಎಪ್ಪತ್ನಾಲ್ಕು ಪೈಸಾ. ಎಂಬತ್ತು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ನಮಗೆ ಸರ್ಕಾರದಿಂದ ಬರಬೇಕಾಗಿದ್ದು ತ್ರೀ ಪರ್ಸೆಂಟಲ್ಲಿ.
Three percent.
ಹೌದು.
ಮೇಡಮ್, ಪೇಜ್ ನಂಬರ್ ಎರಡು, ನಂಬರ್ ಐದನೇ ನಂಬರ್ ಅದರಲ್ಲಿ ಎರಡರಲ್ಲಿ ಇದು ಕರಡು ಮತ್ತೆ ಅನುಮಾನಾಸ್ಪದ ಏನದು ಎಂಬತ್ತೇಳು ಸಾವಿರದ ಎಂಟುನೂರ ತೊಂಬತ್ಮೂರು
ಹ್ಞೂ ಹಾಂ ಸರ್. ಹಾಂ ಹಾಂ N N P A provision ಅಂತ ಮಾಡ್ಕೊತೀವಿ, ಅದರದ್ದು ಬರಬೇಕಾಗಿದ್ದು. ನಾವು ಈ ಸಲ ಪ್ರಾವಿಷನ್ ಮಾಡ್ಕೊಂಡಿರೋದು ಎಂಬತ್ತೇಳು ಸಾವಿರದ ಎಂಟುನೂರ ತೊಂಬತ್ಮೂರು ರೂಪಾಯಿ. ಅಂದರೆ ನಾವು ಕಸ್ಕರ್ಡ್ ಬ್ಯಾಂಕಿಗೆ ಕಟ್ಕೊಡ್ಬೇಕಾಗಿರೋದು ಬಾಕಿ ಅಮೌಂಟು. ಹಾಂ ಸರ್.
ಸದಸ್ಯರಿಂದ ಸಾಲಗಳು ಅಂತಿದೆ. ಸದಸ್ಯರಿಗೆ ಸಾಲಗಳು ಆಗಬೇಕು ಅಲ್ವಾ?
ಸದಸ್ಯರಿಂದ ಸಾಲಗಳು ಅಂದರೆ ರೈತರು ತಗೊಂಡಿರ್ತಕ್ಕಂಥ ಸಾಲಗಳು ಬರಬೇಕಾಗಿದ್ದು ಅಂತ, ಅದಕ್ಕೆ ಸದಸ್ಯರಿಂದ ಸಾಲಗಳು ಅಂದರೆ ಅವರಿಂದ ನಮಗೆ ಕಟ್ಟಬೇಕಾಗಿರೋಂಥದ್ದು ಏಳು ಕೋಟಿ ಹದಿಮೂರು ಲಕ್ಷ ರೈತರಿಂದ ಬರಬೇಕಾಗಿರೋದು ನಮಗೆ ಹೊರಬಾಕಿ ಇರ್ತಕ್ಕಂಥದ್ದು.
ಒಂದು ಟೋಟಲಿ ಈ ವರ್ಷನೂ ಕೂಡ ತೊಂಬತ್ತೆಂಟು ಸಾವಿರ ನಷ್ಟ.
ಹಾಂ ಸರ್, ತೊಂಬತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಎಪ್ಪತ್ನಾಲ್ಕು ಪೈಸೆ ನಷ್ಟ ಆಗಿದೆ.
ತೊಂಬತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತು ಕೂಡ ನಷ್ಟ ಆಗಿದ್ರು ಕೂಡ ಜಿಲ್ಲೆಯಲ್ಲಿ ಎರಡೇ ಸ್ಥಾನ ಸಿಕ್ಕಿದೆ ನಿಮಗೆ ಅಲ್ವಾ?
ಹೌದು, ಖುಷಿ ಪಡಬೇಕಲ್ಲ ಸರ್.
ಖುಷಿ ಪಡ್ಬೇಕು ಬಿಡಿ. ಹೌದು.
ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹೆಚ್ಚಾಗಿ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಅಂದಾಜು ಆಯವ್ಯಯದ ಮಂಜೂರಾತಿಗಾಗಿ ವಿವರ. ಕ್ರಮ ಸಂಖ್ಯೆ ಒಂದು, ವಿವರಗಳು. ಸಿಬ್ಬಂದಿ ವೆಚ್ಚ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಂದಾಜು ಖರ್ಚು ಇಪ್ಪತ್ತು ಲಕ್ಷ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಖರ್ಚಾಗಿರ್ತಕ್ಕಂಥದ್ದು ಹದಿನೆಂಟು ಲಕ್ಷದ ಎಂಬತ್ತೇಳು ಸಾವಿರದ ಹದಿನಾರು ರೂಪಾಯಿ. ಮತ್ತು ಹೆಚ್ಚು ಅಂದಾಜು ಖರ್ಚು ಹೆಚ್ಚಿಗೆ ಆಗಿರೋದು ಯಾವುದೂ ಇಲ್ಲ. ಉಳಿತಾಯ ಆಗಿದೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಖರ್ಚು ಇಪ್ಪತ್ತ್ಮೂರು ಲಕ್ಷ. ಇದನ್ನು ಹದಿಮೂರನೇ ಕೊಡ್ತೀರಾ? ಒಂದೊಂದಾಗಿ ಕೇಳ್ತಾ ಇದ್ದೀನಿ.
ಪೋಸ್ಟ್ ಆಫೀಸ್ಗೆ ಲಾಭ,
ಪೋಸ್ಟ್ ಆಫೀಸ್ಗೂ ಲಾಭ, ನಿಮಗೂ ಲಾಭ ಆಯಿತು.
ನಮ್ಗೆ ಲಾಭ ಇಲ್ಲ ಸರ್.
ನೀವು ಖರ್ಚು ಹಾಕೊಂಡ್ರಲ್ಲ ನಾಲ್ಕು ರೂಪಾಯಿ, ಹೌದು, ನಾಲ್ಕು ರೂಪಾಯಿ ಸೇರಿಸಿದಿರಲ್ಲ, ಲೆಕ್ಕಕ್ಕೆ ನಿಮಗೆ ಬಂತು.
ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ಹೌದು, ಅಲ್ಲಿಂದ ತಲುಪಿಲ್ಲ ಅಷ್ಟೇ ಅದು.
ಪೋಸ್ಟ್ ಆಫೀಸ್ಗೆ ನಾಲ್ಕು ರೂಪಾಯಿ ಹೋಯ್ತು. ಆ ಹಣ ಶೇರು ಹಣ ಕಟ್ಟಿರೋಂಥ ರೈತನಿಗೆ ಅನ್ಯಾಯ ಆಯಿತು. ನೋಟಿಸ್ ಬಂತು, ಕೇಳಿದ್ರು ಕುರಟ್ಟಿಯವರು, ನೋಟಿಸ್ ಬಂದಿಲ್ಲ ಅಂತಂದು ಬರ್ತಿದ್ದಂಗೆ. ಹಾಗೂ ನೀವು ಕೇಳಿದ್ರಂತೆ, ನೋಟಿಸೇ ಬಂದಿಲ್ಲ ಅಂದ್ಮೇಲೆ ಸಭೆಗೆ ಹೆಂಗೆ ಬಂದ್ರಿ ಅಂತ ಹೇಳ್ರಿ. ಕುರಟ್ಟಿಯವರು ಎದ್ದು ನಿಂತ್ಕೊಂಡು ನಿಮ್ಗೆ ಕೇಳಿದ್ರಿ.
ಇಲ್ಲ, ಅವ್ರು ಬಂದು ಯಾವತ್ತು ಮೀಟಿಂಗ್ ಇದೆ ಅಂತ ಕೇಳ್ಕೊಂಡು ನನ್ನ ಹತ್ರ ಖುದ್ದಾಗಿ ಮಾತಾಡ್ಕೊಂಡು ಹೋದ್ರು.
ನಾನು ಭಾಳ ಸರಳ, ನಾನು ತುಂಬ
ಹಾಗಾಗಿ ದಿ- ದಿನಾಂಕನ ನಾನು ಇಂಥ ದಿನ ನಿಗದಿಯಾಗಿದೆ ಅಂತಾನೂ ಹೇಳಿದ್ದೀನಿ ಸರ್ ಅದನ್ನ.
ಒಂದು ನಿಮಿಷ ಒಂದು ಒಂದು ನಿಮಿಷ ಭಾಳ ಸರಳವಾಗಿ ಹೇಳೋರು. ಇದೆಲ್ಲ ನಾವೆಲ್ಲ ಅಣ್ತಂದಿರ, ಕೃಷಿ ಮಾಡೋರು, ರೈತರ ಮಕ್ಕಳೇ.
ಹೌದು.
ನೋಟಿಸ್ ಇಶ್ಯೂ ಆಗೋದು ಅದ್ರ ಹಿಂದಿನ ಬೇರೆ ಚಹರೆ ಇದೆ ಅಂತ ನಾನು ಅಂತೀನಿ. ಭಾಳ ನೇರವಾಗಿ ಈ ಸಭೆಗೆ ನಾನು ಆ ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲೋ ಒಂದು ಮೂಲೆಯಲ್ಲಿ ನಾವು ಸಾವಿರದ ಚಿಲ್ಲರೆ ಜನ ಇದ್ರು, ಇವತ್ತು ವೋಟ್ ಬ್ಯಾಂಕ್ ನಾವು ಬರೀ ನೂರು ಚಿಲ್ಲರೆ ಜನಕ್ಕೆ ಬರ್ತಾ ಇದೀವಿ ಅಂದ್ರೆ ಆ ನಮ್ಮ ನೋಟಿಸ್ ಯಾವ ಮಟ್ಟಕ್ಕೆ ತಲುಪ್ತಾ ಇದೆ, ಯಾಕೆ ಗೈರಾಗ್ತಾ ಇದ್ದಾರೆ, ಯಾಕೆ ಅವ್ರು ಬರೋಕ್ಕಾಗ್ತಾ ಇಲ್ಲ, ಅವೆಲ್ಲ ಕಾರಣಕ್ಕೆ ಅವ್ನು ಕೊಡ್ಬೇಕಾಗುತ್ತೆ ಅದನ್ನ. ಏನ್ ಮಾದೇವಪ್ಪನವರೇ, ನಾವು ಎಷ್ಟು ಜನ ಇದೀವಿ?
ಬೇರೆ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಬರಲ್ವಾ?
ಸರ್, ಇದು ಎಂಟ್ ಎಂಟುನೂರ ತೊಂಬತ್ನಾಲ್ಕು ಜನಕ್ಕೂ ಸಾವಿರ ರೂಪಾಯಿ ಉಳ್ಳವರಿಗೆ ನಾವು ತಿಳುವಳಿಕೆನ ಕಳಿಸಿದ್ದೀವಿ ವಿತ್ ಫ್ರ್ಯಾಂಕ್ಲಿಂಗು. ಆದರೆ
ರೈತನ ತಪ್ಪಾದ್ರೆ ನಾವು ಒಪ್ಕೋತೀವಿ, ರೈತನ ತಪ್ಪಾಗಿದ್ರೆ ನಾವು ಒಪ್ಕೊಳಕ್ ಬದ್ಧ.
ಆಯಿತು
ಅವನು ಸಾವಿರ ಚಿಲ್ಲರೆ ರೂಪಾಯಿ ಕಟ್ಟಿಲ್ಲ, ಆಯ್ತು,
ಸರ್, ಗ್ರೂಪ್ ಮಾಡಿರೋ ಲೇಔಟ್
ಗೊತ್ತಿದೆ, ಮಾಡಿದ್ಯಾ?
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ನಂದುವೇ.
ಕಳೆದ ಬಾರಿ ಇಲ್ಲಿ ಕೂತಿರಿ, ಅಲ್ಲಿ ಕೂತಿಲ್ಲ.
ಹೇಳ ಹೇಳೋದಲ್ಲ, ನಾ ಕಳೆದ ಬಾರಿ ನಾ ಇರಲಿಲ್ಲ, ನಾ ಬಂದಿರಲಿಲ್ಲ. ಇದು ಯಾಕೆ ಲೋಪ ಅಂತೇಳಿ ಇದು ಅರ್ಥ ಆಯ್ತಾ ಇಲ್ಲ. ನಾವೇನ್ ಮಾಡ್ತೀವಿ ಅಂತ ನೀವು ಈ ಸಾರಿ ಏನು ಒಂಬೈನೂರ ಎಂಬತ್ತೆರಡು ಜನ ಅರ್ಹ ಸದಸ್ಯರಿದ್ದಾರೆ, ಎಲ್ಲರಿಗೂ ಸಹ ಲೆಟರ್ ಮಾಡಿ ಅದನ್ನು ಹೋಬಳಿ ವೈಸ್ ಮಾಡಿ ಒಟ್ಟಿಗೆ ಹಾಕ್ತಾರೆ ತಲುಪಲ್ಲ ಅಂತೇಳಿ ಉದ್ದೇಶಕ್ಕೆ ಹೋಬಳಿ ವೈಸು ಹುಲ್ಲಳ್ಳಿ ಹೋಬಳಿನೇ ಬೇರೆ, ಕಸ್ ಕೌಲಂದೆ ಬೇರೆ, ಛತ್ರ ಬೇರೆ, ಬಿಳಿಗೆರೆನೇ ಬೇರೆ, ನಾಲ್ಕು ಐದು ಬಂಡಲ್ ಮಾಡಿ ನಮ್ಮ ಸಿಬ್ಬಂದಿನೇ ಹೋಗಿ ಪೋಸ್ಟ್ ಆಫೀಸಿಗೆ ಕೊಟ್ಟು ಫ್ರ್ಯಾಂಕಿಂಗ್ ಮಾಡಿಸ್ತಾರೆ. ಫ್ರ್ಯಾಂಕಿಂಗ್ ಅದೇನೋ ಪೋಸ್ಟ್ ಮಾಡಿ ಅಂಟಿಸಂಗಿಲ್ಲ, ಅದು ಕೊಟ್ಟರೆ ಒಟ್ಟಿಗೆ ಕಳಿಸಿದ್ದು ನಮ್ಮ ದಾಖಲೆ ಇದೆ. ನಮ್ಮ ಬೈಲ ಪ್ರಕಾರ ಏನಿದೆ ಅಂತಂದ್ರೆ ಸಾಮಾನ್ಯ ಆರ್ಡಿನರಿ ಪೋಸ್ಟ್ ಕಳಿಸ್ಬೇಕು ಅಂತ ಕಳಿಸಿದ್ವಿ, ತಲುಪ್ತಾ ಇಲ್ಲ ಅಂತಕ್ಕಂಥ ಕಳಿಸಾರಿ ಅನೇಕ ಪೋಸ್ಟ್ ಬಂದಿಲ್ಲ, ವಾಪಸ್ ಬಂತು, ತಲುಪಿದ್ದ ಇರೋದು ಕೆಲವೆಲ್ಲ ವಾಪಸ್ ಬಂದಿತ್ತು.
ವಾಪ
ಈ ಸಾರಿ ಕಳಿಸಿದ್ದಕ್ಕೆ ದಾಖಲೆ ಇದೆ, ತಲುಪಿಲ್ಲ. ಅದು ನನಗೂ ಬಂದಿಲ್ಲ. ನೀವು ವಾಸ್ತವ ನನಗೆ ನಮ್ಮೂರಿಗೆ ನಮಗೆ ಹೋಗಿಲ್ಲ, ನಮ್ಮ ಊರಿಗೆ ಬಂದಿಲ್ಲ, ಸೆಲ್ವಪ್ಪನವರು ಬಂದಿಲ್ಲ. ಹಿಂಗೆ ಯಾಕೆ ಅನ್ನೋದು ಗೊತ್ತಿಲ್ಲ. ನಾವಂತೂ ಕಳಿಸ್ತಾರೆ, ಯಾವ ಇವಾಗ ಅಡ್ರೆಸ್ ಪಡೆದಾದ್ರೆ ಬೇಕು ಅಂತೇಳಿ ಅವಾಯ್ಡ್ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲ, ಒಟ್ಟಿಗೆ ಏನಿದೆ ಆನ್ಲೈನಲ್ಲಿ ಆಗಿದೆ, ಆನ್ಲೈನ್ ಲಿಸ್ಟ್ ತೆಗಿತೀವಿ, ಯಾರ ಹೆಸರು ಅಂತಿಲ್ಲ. ಹಾ, ಮತ್ತೆ ಹಂಚಿ ಬಿಡು, ಒಂದೇ ಹೋಗಿಲ್ಲ, ಒಂದೇ ನಮ್ಮ ಅಗಿನವಾಳಿಗೂ ಬಂದಿಲ್ಲ, ಸ್ವತಃ ನನಗೆ ಬಂದಿಲ್ಲ. ಇದು
ಸರ್,
ಕೇಳಿದ್ವಿ ನಾವು ಕೇಳಿದ್ವಿ, ಕಳಿಸ್ತು ಅಂತಾರೆ ಅವರು.
ವಾ ವಾಪಸ್ ಬಂದಿರತಕ್ಕಂಥದ್ದು ಇಷ್ಟಿದೆ.
ವಾಪಸ್ ಬರ್ಬೇಕು ನಮಗೆ, ಕೊಡದೇ ಇದ್ರೆ ವಾಪಸ್ ಬರ್ಬೇಕು. ವಾಪಸ್ಸು ಬಂದಿಲ್ಲ, ಒಂದು ವಾಪಸ್ ಬಂದಿಲ್ಲ ಈ ವರ್ಷ ಯಾಕೋ ತಲುಪಿಲ್ಲ. ಜೊತೆಗೆ ನನಗೆ ನಾನು ಆ ಮಾಹಿತಿ ದಿನ ನಾನು ಮಾಹಿತಿನ ಕಲೆ ಹಾಕ್ತೀನಿ. ನಮ್ಮ ಸುನೀಲ್ ನಮ್ಮ ಬ್ಯಾಂಕ್ನ ಸಹಾಯಕ ಇದ್ದಾನೆ, ಹಳೇಕೇರಿ, ಅವರೇ ಅವ್ನು ಕೇಳಿದ್ರಂತೆ, ಯಾಕೆ ಬಂದಿಲ್ಲಪ್ಪ, ಹೋಸರಿ ಬಂದಿದ್ದು ಬಂದಿಲ್ಲ ಅಂತೇಳಿ. ಅವನು ಇಲ್ಲ ಕಳಿಸಿದೀವಲ್ಲ ಅಂತ, ಏ ಕಳಿಸಿಲ್ಲ ಅನ್ನೋ ಕಾಣುತ್ತೆ ಅಂತ ಹೇಳಿದ್ರಂತ ಅವರು. ಅದಕ್ಕೆ ಅವ್ನು ಇಲ್ಲ ಸರ್ ನಾನೇ ಪೋಸ್ಟ್ ಮಾಡಿದೆ ಅಂತಂತೆ. ಹಂಗೆ ನಾವಂತೂ ಅದನ್ನ ಲೋಪ ಮಾಡ್ತಾ ಇಲ್ಲ, ಇದನ್ನ ತಿದ್ದಲಿಕ್ಕೆ ಆಗಲ್ಲ. ಅದೇ ಉದ್ದೇಶಕ್ಕೋಸ್ಕರ ಈ ಸಲ ನಾವು ವಾಟ್ಸಪ್ ಗ್ರೂಪ್ ಮಾಡಿ ನಂಬರ್ ಇರೋರಿಗೆಲ್ಲ ಸಹ ವಾಟ್ಸಪ್ ಗ್ರೂಪ್ ಮಾಡಿ ಕಳಿಸಿದ್ವಿ. ಜೊತೆಗೆ ನಂಬರ್ ಇದಿದೆಯಲ್ಲ ಮಾಮೂಲಿ ಇನ್ವೈಟಿ ಅಂತೇಳಿ ನಮ್ಮಲ್ಲಿ ಏನು ಸದಸ್ಯರಿದ್ದಾರೆ ಎಲ್ಲರಿಗೂ ಸಹ ನಾವು ಮೆಸೇಜಲ್ಲಿ ಇನ್ವೈಟಿ ಹಾಕಿ ಮಾಡಿದ್ದೀವಿ. ಇನ್ನು ಮುಂದಿನ ಇದನ್ನ ಮಾಡೋಣ, ಇದು ನಮಗೂ ಅನ್ಯಾಯವೇ. ನಾವು ರೈತರು ನಿಮ್ಮ ಪರವಾಗಿ ನಾವಿರೋರೆ, ನೀವು ನಮ್ಗೆ ಕಳಿಸಿ ಕೂರಿಸಿದಿರಿ ಹೊರತು ನಾವೇನು ಉದ್ಭವ ಆಗಿಲ್ಲ. ಆ ಲೋಪ ಇದೆಯಲ್ಲ ಅದನ್ನು ಪೋಸ್ಟ್ ಆಫೀಸ್ನ ವಿಚಾರಿಸ್ತಾ ಇರ್ತೀವಿ, ಇನ್ನು ಮೊನ್ನೆ ವಿಚಾರಿಸೋಣ. ಜೊತೆಗೆ ಈ ಸಲ ಏನು ತಾವು ಬಂದಿದ್ರಲ್ಲ, ನಿಮ್ಮ ವಾಟ್ಸಪ್ ನಂಬರ್ ಕೊಡಿ. ಬರೋ ವರ್ಷದಲ್ಲಿ ಅದು ಈ ವರ್ಷ ಮಾಡಿದ್ವಿ, ವರ್ಷ ಸ್ವಲ್ಪ ಐವತ್ತು ಭಾಗ ಸಫಲ ಆಗಿದೆ ಅಂತೇಳಿ ನಾನು ಭಾವಿಸ್ತಾ ಮುಂದಿನ ದಿನಗಳಲ್ಲಿ ಯಾರು ಬರ್ತಾರೆ ಅವರ ವಾಟ್ಸಪ್ ನಂಬರ್ ತಗೊಂಡು ವಾಟ್ಸಪ್ಪಲ್ಲಿ ತಲುಪಿಸ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ ಅಂತೇಳಿ ನಾನು ತೊಂಬತ್ತ ಒಂಬೈನೂರು ಚಿಲ್ಲರೆ ಲೆಕ್ಕ ಹಾಕಿ ನಲವತ್ತೈದು ಸಾವಿರ ಖರ್ಚಾಗುತ್ತೆ, ನಲವತ್ತೈದು ಸಾವಿರ ಖರ್ಚಾಗ್ತದೆ. ಅದು ನಿಮ್ಮದು ಹಣನೇ ಅಲ್ವಾ ಅದು? ಅದರಿಂದ ಆರ್ಡಿನರಿ ಪೋಸ್ಟ್ ಅಂತಿದೆ, ಮತ್ತು ಪೇಪರ್ಗೆ ಹಾಕ್ಬೋದು. ಜೊತೆಗೆ ನಾವು ವಾಟ್ಸಪ್ ಮಾಡ್ತೀವಿ, ಇದು ಈಸಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಏನು ನಮ್ಮ ಮಾಧ್ಯಮ ಇದೆಯಲ್ಲ ತುಂಬ ಮುಂದಿದೆ. ಮುಂದಿನ ದಿನಗಳಲ್ಲಿ ನಾವು ವಾಟ್ಸಪ್ ಮಾಡ್ತೇವೆ, ಮತ್ತು ವಾಯ್ಸ್ ಮೆಸೇಜ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಮುಂದೆ ವರ್ಷ.
ಆದರೆ ನಮ್ಮ
ಸಂಘದಲ್ಲೂ ಆದ್ರೂ ಲೋಪದೋಷಗಳು ಇರ್ತವೆ. ಇನ್ನು ಅಂಚೆ ಇಲಾಖೆಯಲ್ಲಿ ಯಾವ್ದಾದ್ರು ಒಂದು ಸಹಕಾರ ಸಂಘ ಅವ್ರನ್ನ ಸ್ವಲ್ಪ ಮಾಡಿ ತಿದ್ದೋದಕ್ಕಾಗಲ್ವೇ ಅಂತ ನಾನು ಹೇಳೋದು.
ನಾವು ಏನಾಗ್ತದೆ ಅಂದ್ರೆ ಅಂಚೆ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಕೆಲಸ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮೂರಿಗೆ ನಮ್ಮದೇ ಹೇಳ್ಬೇಕಾದ್ರೆ ಯಾವುದೋ ಹಳ್ಳಿಯವನೋ ಒಬ್ಬ ಬಂದ್ಬಿಡೋನೆ, ಅವ್ನ ಜನಗಳೇ ಗೊತ್ತಿಲ್ಲ ಅವನಿಗೆ, ಆಯ್ತಾ? ಅವನು ಯಾರು ಕೇಳಕ್ಕೆ ಹೋಗಲ್ಲ. ಅಲ್ಲಿ ಮಾದೇವಪ್ಪ ಎಚ್ ಎಂ ಅಂತಿರುತ್ತೆ, ಯಾವಾಗಲೂ ಕೊಟ್ಟಿರ್ತಾನೆ. ಈ ನೋಟಿಸ್ ಈಗ ನಾವು ನೋಟಿಸ್ ಕೊಡ್ತೀವಿ ಸಾಲ ಕಟ್ಟಬೇಕು ಅಂತೇಳಿ, ಅವ್ನು ಸಾಲಗಾರನೇ ಅಲ್ಲ, ಯಾರಿಗೋ ಕೊಟ್ಟಿರ್ತಾನೆ ಅವ್ನು ಹೋಗಿ. ಅವನು ಬೇರೆಯವ್ರು ಯಾರು, ಒಂದು ನಿಮಿಷ ಒಂದು ನಿಮಿಷ, ಬೇರೆಯವ್ರು ಯಾರು ಸರಿ ಈ ವರ್ಷ ಆಗಿದೆಯಲ್ಲ, ಈ ವರ್ಷ ಗೊತ್ತಾಗಿದೆ, ಅಜ್ಜಿಪುರಕ್ಕೆ ಒಂದೂ ಹೋಗಿಲ್ಲ, ನಮ್ಮ ಅವ್ರು ಬಂದಿಲ್ಲ, ಬರೋಣ ಬಿಡಿ.